Bengaluru ಇನಲ್ಲಿ ಉರುಳುತ್ತಿರುವ ಮರಗಳು ಅವಾಂತರವೂ ಕೂಡ ಸೃಷ್ಟಿಯಾಗ್ತಿದೆ. Bengaluru ಇನಲ್ಲಿ ಮರಗಳು ಧರಾಶಾಹಿ ಆಗ್ತಿವೆ, ಅದರಿಂದಾಗಿ ಸಾಕಷ್ಟು ಅವಾಂತರ ಆಗ್ತಿದೆ. ಮಳೆ ಹಾಗೂ ಗಾಳಿ ಇಲ್ಲದಿದ್ರೂ ಕೂಡ ಮರಗಳು ಧರೆಗೆ ಉರುಳಿ ಬೀಳ್ತಾ ಇವೆ. ಇವತ್ತು ಬೆಳಿಗ್ಗೆ 8 ಗಂಟೆ ಸುಮಾರಿಗೆ ಮರಗಳು ಬಿದ್ದಿರೋದು. Bengaluru ಇನಲ್ಲಿ ಮರಗಳು ಏಕಾಏಕಿ ಉರುಳಿ ಬೀಳ್ತಾ ಇವೆ. ಮಳೆ ಇಲ್ಲ, ಗಾಳಿ ಇಲ್ಲ, ಆದ್ರೂ ಕೂಡ ಮರಗಳು ನೆಲಕ್ಕುರುಳ್ತಾ ಇವೆ. ಇವತ್ತು ಬೆಳಿಗ್ಗೆ 8 ಗಂಟೆ ಸುಮಾರಿಗೆ ಮರಗಳು ಬಿದ್ದಿವೆ. ವಾಹನ ಸಂಚಾರಕ್ಕೆ ಸಮಸ್ಯೆ ಉಂಟಾಗಿದೆ. ಚಾಲುಕ್ಯ ಸರ್ಕಲ್, ಮೈಸೂರು ಬ್ಯಾಂಕ್ ರಸ್ತೆಯಲ್ಲಿ ಘಟನೆ. ಬೃಹದಾಕಾರದ ಮರ ಯಾವ ರೀತಿಯಾಗಿ ಧರೆಗುರುಳಿದೆ ಅನ್ನೋದನ್ನು ಗಮನಿಸ್ತಾ ಇದ್ದೀರಿ. ಮಳೆ ಇಲ್ಲ, ಗಾಳಿ ಇಲ್ಲ, ಆದರೂ ಕೂಡ ಮರಗಳು ಈ ರೀತಿಯಾಗಿ ಧರೆಗೆ ಉರುಳಿ ಬೀಳ್ತಾ ಇವೆ. ಆಯಸ್ಸು ಮುಗಿದಿರುವಂತಹ ಮರಗಳನ್ನ ಪರಿಶೀಲನೆ ಮಾಡಿ ಅವುಗಳನ್ನ ತೆರವು ಮಾಡುವಂತಹ ಕೆಲಸ ಆಗಬೇಕು. ಆದರೆ ಹಚ್ಚ ಹಸಿರಿನ ಮರ ಇದು, ಅದರ ಬುಡ ಎಷ್ಟರ ಮಟ್ಟಿಗೆ ಗಟ್ಟಿಮುಟ್ಟಾಗಿತ್ತು ಅನ್ನೋದು ಕೂಡ ಗೊತ್ತಿಲ್ಲ. ಏಕಾಏಕಿ ಇವತ್ತು ಬೆಳಿಗ್ಗೆ 8 ಗಂಟೆಗೆ ಉರುಳಿ ಬಿದ್ದಿದೆ. Traffic ಸಮಸ್ಯೆ ಉಂಟಾಗಿದೆ.
ಪೊಲೀಸ್ನವರೆಲ್ಲ ಇನ್ಫಾರ್ಮೇಶನ್ ಕೊಟ್ಟವ್ರೆ, ಬರಲೇಬೇಕಾಗಿತ್ತು, ಅವ್ರು ಮುಂದೆ ಇರಬೇಕಾಗಿದ್ದು. ಅವರೇ ಬರಲಿಲ್ಲ ಅಂದರೆ ಈಗ ನಾವು ಮಾಡಬೇಕು. ಪಬ್ಲಿಕ್ ಸರ್ವೆಂಟ್ ಮಾಡಲೇಬೇಕು ಸರ್. ನೋಡಿ ಪೊಲೀಸ್ನವ್ರು ಎಷ್ಟು ಕಷ್ಟಪಡ್ತಾವ್ರೆ, ಅವರು ಡ್ಯೂಟಿನೂ ಮಾಡ್ತಾರೆ, ಬಟ್ ಇದನ್ನು ಕ್ಲೀನ್ ಮಾಡ್ತಾವ್ರೆ. ಹೇಳ್ಬೇಕಂದ್ರೆ ಅವ್ರ ಕೃತಜ್ಞತೆ ಹೇಳ್ಬೇಕು ಸರ್, thanks ಹೇಳ್ಬೇಕು ಪೊಲೀಸ್ನವ್ರಿಗೆ. ನೀವು ಬಂದಿದ್ದೀರಾ, ನಿಮ್ಮಂಥವ್ರು ಬಂದು ನೋಡಿ ನೀವು ಕಾಯ್ತಾ ಇದ್ದೀರಾ ಇಲ್ಲಿ, ಅವ್ರು ಬಂದು ಕಾಯಬೇಕು, ಅವ್ರು ಅರ್ಥ ಮಾಡ್ಕೋಬೇಕು ಸರ್. ಇವತ್ತು ಇಲ್ಲಿ ಮಾಡಲಿಲ್ಲ, ನಾಳೆ ಬೇರೆ ಜಾಗದಲ್ಲಿ ಏನು ಮಾಡ್ತಾರೆ ಅವರು?
ಈ ದಿನ ಇದು CID ಹತ್ರ ಮೌನೇಶ್ವರ ಬೆಳಗ್ಗೆ 8 ಗಂಟೆಯಲ್ಲಿ ಮರ ಬಿದ್ದಿದೆ. ಆ ಮರ ದೊಡ್ಡ ಮರ ಆಗಿರೋದ್ರಿಂದ ಯಾರು ಕ್ಲಿಯರ್ ಮಾಡೋಕ್ಕಾಗಿಲ್ಲ ಇದುವರೆಗೂ. ಇವಾಗ ನಾವೆಲ್ಲ ನಮ್ಮ ಸ್ಟಾಫ್ ಎಲ್ಲ ಸೇರಿಕೊಂಡು ನಾವು ಕ್ಲಿಯರ್ ಮಾಡಿದ್ದೀವಿ. ಕಬ್ಬನ್ ಪಾರ್ಕ್ Traffic ಅವರು ಮತ್ತು BSNL employees ಮತ್ತು ದರ್ಗಾಯಿಂದ ದೊಡ್ಡವರೆಲ್ಲ ಬಂದಿದ್ದಾರೆ. ಅವರೆಲ್ಲ ಸೇರಿಕೊಂಡು ನಾವು ಮರನ ಮುಕ್ಕಾಲು ಭಾಗ ಕ್ಲಿಯರ್ ಮಾಡಿದ್ದೀವಿ. ಟ್ರಾಫಿಕ್ಕಿಗೆ ಏನು ಪ್ರಾಬ್ಲಮ್ ಇಲ್ಲ, ಎಲ್ಲ ಕ್ಲಿಯರ್ ಆಗಿದೆ.
ಸರ್, Traffic ಪೊಲೀಸರೇ ಬಿದ್ದಂತಹ ಮರದ ಕೊಂಬೆಗಳನ್ನ ತೆರವು ಮಾಡುವಂತಹ ಕೆಲಸವನ್ನ ಮಾಡ್ತಿದ್ದಾರೆ. ಅವರ ಈ ಕಾರ್ಯಕ್ಕೆ ಮೆಚ್ಚುಗೆ ಕೂಡ ವ್ಯಕ್ತವಾಗಿದೆ. Traffic ಪೊಲೀಸರ ಜೊತೆಗೆ ಸ್ಥಳೀಯರು ಕೂಡ ಕೈ ಜೋಡಿಸಿದ್ದಾರೆ. ಈ ಕುರಿತು ನಮ್ಮ ಪ್ರತಿನಿಧಿ ಶಾಂತಮೂರ್ತಿ ಕೊಟ್ಟಿರುವ ಪ್ರತ್ಯಕ್ಷ ವರದಿ ಇಲ್ಲಿದೆ.
ರಾಜಧಾನಿಯಲ್ಲಿ ಮಳೆ ಇಲ್ಲ, ಗಾಳಿ ಇಲ್ಲ, ಆದ್ರೆ ಮರಗಳು ಬೀಳೋದು ಮಾತ್ರ ತಪ್ತಾ ಇಲ್ಲ. ಯಾಕಂದ್ರೆ Bengaluru ಇನ ಬೇರೆ ಬೇರೆ ರಸ್ತೆಗಳಲ್ಲಿ ಈಗಾಗಲೇ ಸಾಕಷ್ಟು ಮರಗಳು ಧರೆಗುರುಳಿತ್ತು. ಈಗ ಪ್ಯಾಲೇಸ್ ರಸ್ತೆಯಲ್ಲೂ ಕೂಡ ಮರ ಧರೆಗುರುಳಿರುವಂಥದ್ದು. ಅಂದ್ರೆ ಈ ಒಂದು ಮರ ಏನಿದೆ ಇದು ಬೆಳಿಗ್ಗೆ ಸುಮಾರು ಒಂದು 7 ಗಂಟೆಯ ಸುಮಾರಿಗೆ ರಸ್ತೆಗೆ ಉರುಳಿದೆ. ಅಂದ್ರೆ ಪ್ಯಾಲೇಸ್ ರಸ್ತೆ ಅಂದ್ರೆ ಚಾಲುಕ್ಯ ಸರ್ಕಲ್ ಇಂದ ಮೈಸೂರು ಕಡೆಗೆ ತೆರಳುವಂತ ರಸ್ತೆ, ಮೈಸೂರು ರಸ್ತೆ, ಮೈಸೂರು ಬ್ಯಾಂಕ್ ಕಡೆ ತೆರಳುವಂತ ರಸ್ತೆ ಕಂಪ್ಲೀಟ್ ಆಗಿ ಬಂದ್ ಮಾಡಿರುವಂತದ್ದು. ಇನ್ನು ಮರ ಬಿದ್ದ ರಭಸಕ್ಕೆ ಅಲ್ಲಿರ್ತಕ್ಕಂಥ ರಸ್ತೆ ಬದಿಯ ಗ್ರಿಲ್ ಕೂಡ ಕಟ್ಟಾಗಿದೆ. ಅದ್ರ ಜೊತೆಯಲ್ಲಿ ಪಕ್ಕದಲ್ಲಿರುವಂತ ಒಂದು ವಿದ್ಯುತ್ ಪೆಟ್ಟಿಗೆ ಕೂಡ ಹಾನಿಯಾಗಿದೆ. ಆದ್ರೆ ಮರ ಬಿದ್ದು ಇಷ್ಟು ಹೊತ್ತಾದ್ರೂ ಕೂಡ ಸ್ಥಳಕ್ಕೆ BBMP ಅಧಿಕಾರಿಗಳಾಗ್ಲಿ ಸಿಬ್ಬಂದಿ ಆಗ್ಲಿ ಬಂದಿಲ್ಲ. ಇನ್ನು ಈ ಒಂದು ದೃಶ್ಯಗಳನ್ನ ನೀವು ಗಮನಿಸ್ಬೋದು. ಈ ಒಂದು ಫುಟ್ಪಾತ್ ಮೇಲ್ಗಡೆಯಲ್ಲಿ ಮರ ಬಿದ್ದಿರುವಂತದ್ದು. ಈ ಫುಟ್ಪಾತ್ ನಲ್ಲಿ ನೂರಾರು ಜನರು ಓಡಾಡ್ತಾ ಇರ್ತಾರೆ ಪ್ರತಿನಿತ್ಯ. ಆದ್ರೆ ಆ ಒಂದು ಸಂದರ್ಭದಲ್ಲಿ ಮರ ಬಿದ್ದಿದ್ರೆ ಯಾರಿಗಾದ್ರೂ ಅನಾಹುತಗಳು ಆಗಿದ್ರೆ ಯಾರು ಹೊಣೆಯನ್ನ ಹೊರ್ತಿರೋ ಅನ್ನೋ ಪ್ರಶ್ನೆ ಈಗ ಮೂಡ್ತಾ ಇದೆ. ಇನ್ನು ಗಮನಿಸ್ಬೋದು, Traffic ಪೊಲೀಸರು ಬಂದು ಸುಮಾರು 1 ಗಂಟೆ ಹಿಂದೆ ಕೂಡ BBMPಗೆ ಮಾಹಿತಿಯನ್ನ ಕೊಟ್ಟಿದ್ದಾರೆ. ಆದ್ರೆ ಯಾರೊಬ್ಬ ಸಿಬ್ಬಂದಿ ಕೂಡ ಬಂದು ಮರವನ್ನ ತೆರವುಗೊಳಿಸುವ ಕೆಲಸವನ್ನ ಮಾಡಿಲ್ಲ. ಈಗ ಸಂಪೂರ್ಣವಾಗಿ ರಸ್ತೆ ಬಂದಾಗಿರೋದ್ರಿಂದ ಆ Traffic ಪೊಲೀಸರೇ ಮರಗಳನ್ನ ತೆರವು ಮಾಡುವಂತ ಕೆಲಸವನ್ನ ಮಾಡ್ತಿದ್ದಾರೆ. ಅಂದ್ರೆ BBMP ಅಷ್ಟೊಂದು ವಿಫಲ ಆಯ್ತಾ ಅನ್ನೋ ಪ್ರಶ್ನೆ ಮೂಡ್ತಾ ಇದೆ. ಯಾಕಂದ್ರೆ ಪ್ರತಿ ಬಾರಿ ಮಳೆ ಬಂದಂತ ಸಂದರ್ಭದಲ್ಲಿ ಏನೇ ಅವಾಂತರ ಸೃಷ್ಟಿಯಾದ್ರೂ ಕೂಡ Traffic ಪೊಲೀಸರೇ ಬಂದು ಆ ಒಂದು ಜಾಗವನ್ನ ಕ್ಲಿಯರ್ ಮಾಡುವ ಕೆಲಸವನ್ನ ಮಾಡ್ತಾರೆ. ಆದ್ರೆ BBMP ಇರೋದು ಯಾಕೆ ಅನ್ನೋ ಪ್ರಶ್ನೆ ಈಗ ಮೂಡ್ತಾ ಇದೆ. ಯಾಕಂದ್ರೆ ಪ್ರತಿ ಬಾರಿ ಇದೇ ರೀತಿಯ ಒಂದು ಪರಿಸ್ಥಿತಿ ಆಗ್ತಾ ಇದೆ. ಯಾಕಂದ್ರೆ ಮಳೆ ಬಂದು ನೀರ್ ನಿಂತ್ರು ಮರ ಬಿದ್ರು ಕೂಡ Traffic ಪೊಲೀಸರೇ ಬಂದು ಎಲ್ಲವನ್ನು ಕ್ಲಿಯರ್ ಮಾಡ್ಬೇಕಾ ಅನ್ನೋ ಪ್ರಶ್ನೆ. ಯಾಕಂದ್ರೆ BBMP ಏನ್ ಕೆಲಸ ಮಾಡ್ತಾ ಇದೆ ಹಾಗಾದ್ರೆ ಪೊಲೀಸ್ ಅವರೇ ಈ ಕೆಲಸವನ್ನ ಮಾಡ್ಬೇಕಾದ್ರೆ BBMP ಯಾಕೆ ನಿದ್ದೆಗೆ ಜಾರಿದೆಯಾ ಅನ್ನೋ ಆ ಪ್ರಶ್ನೆ ಮೂಡ್ತಾ ಇದೆ. ಸದ್ಯ ಆ ಪಾಲಿಕೆ ಇನ್ನಾದ್ರೂ ಎಚ್ಚೆತ್ಕೊಂಡು Bengaluru ಇನಲ್ಲಿ ಇರುವಂತಹ ಡೆಡ್ಲಿ ಮರಗಳನ್ನ ತೆರವು ಮಾಡಿ ಜನರಿಗೆ ಅನುಕೂಲ ಆಗುವಂತ ವಾತಾವರಣ ನಿರ್ಮಾಣ ಮಾಡುತ್ತಾ, ಜೊತೆಗೆ ಆ ಒಂದು BBMPಯ ಅರಣ್ಯ ವಿಭಾಗ ಏನಿದೆ ಅದು ಇನ್ನಾದ್ರೂ ನಿದ್ದೆಯಿಂದ ಎಚ್ಚೆತ್ಕೊಂಡು ಆ ಕಾರ್ಯಪ್ರವೃತ್ತ ಆಗುತ್ತಾ ಅನ್ನೋದನ್ನ ಇನ್ನಷ್ಟೇ ಕಾದ್ ನೋಡ್ಬೇಕು. ಕ್ಯಾಮ್ರಾ ಪರ್ಸನ್ ಬಸವರಾಜ್ ಜೊತೆ ಶಾಂತಮೂರ್ತಿ, TV9 Bengaluru.